ನಮಸ್ತೆ ವೀಕ್ಷಕರೇ, ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ Karna serial number one serial ಅಂತಲೇ ಹೇಳ್ಬೋದು. ಬರೀ ಜೀ ಕನ್ನಡದಲ್ಲಿ ಮಾತ್ರ ಅಲ್ಲದೆ ಟಿ ವಿ ಕಿರುತೆರೆ ಲೋಕದಲ್ಲೇ ನಂಬರ್ ಒನ್ ಸೀರಿಯಲ್ ಆಗಿ ಹೊರಹೊಮ್ಮಿದೆ. ಕರ್ಣ ಸೀರಿಯಲ್ ಶುರುವಾಗಿ ಐದು ವಾರಗಳೇ ಕಳೆದು ಹೋದ್ರೂ ಆ ನಂಬರ್ ಒನ್ ಜಾಗನ ಯಾವುದೇ ಸೀರಿಯಲ್ಗೂ ಬಿಟ್ಕೊಟ್ಟಿಲ್ಲ. ಸ್ವತಃ ಜೀ ಕನ್ನಡದಲ್ಲೇ ಪ್ರಸಾರವಾಗುವ ಪುಟ್ಟಕ್ಕನ ಮಕ್ಕಳು ಆಗಿರ್ಬೋದು, ಶ್ರೀರಸ್ತು ಶುಭಮಸ್ತು, ಅಮೃತಧಾರೆ, ಅಣ್ಣಯ್ಯ, ಹೀಗೆ ಯಾವುದೇ ಧಾರಾವಾಹಿಗಳು ಕೂಡ ಕರ್ಣ ಸೀರಿಯಲ್ ಬಂದಮೇಲೆ ನಂಬರ್ ಒನ್ ಸ್ಥಾನನ ಕರ್ಣ ಸೀರಿಯಲ್ಗೆ ಬಿಟ್ಕೊಟ್ಟು ಎರಡು ಮೂರು ಸ್ಥಾನಕ್ಕೆ ತೃಪ್ತಿ ಪಟ್ಕೊಂಡಿದೆ. ಇಷ್ಟು ಚೆನ್ನಾಗಿ ಓಡ್ತಾ ಇರೋ ಕರ್ಣ ಸೀರಿಯಲ್ ವೀಕ್ಷಕರಿಗೆ ಈಗ ಕಾಡ್ತಾ ಇರೋ ಒಂದೇ ಒಂದು ಪ್ರಶ್ನೆ ಏನಪ್ಪ ಅಂದರೆ, ಕರ್ಣ ನಿತ್ಯನ ಮದುವೆ ಆಗ್ತಾನ, ನಿಧಿನ ಮದುವೆ ಆಗ್ತಾನ? ಕೆಲವ್ರು ಹೇಳ್ತಾರೆ ನಿಧಿನೇ ಮದುವೆ ಆಗಬೇಕು, ನಿಧಿ ಹಾಗೂ ಕರ್ಣ ಜೋಡಿ ತುಂಬ ಚೆನ್ನಾಗಿದೆ ಅಂತ. ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲ, ನಿತ್ಯನ ಮದುವೆ ಆಗಬೇಕು, ನಿತ್ಯ ಕರ್ಣನ್ ಜೋಡಿ ತುಂಬ ಚೆನ್ನಾಗಿದೆ ಅಂತ ಹೇಳಿ. ಆದರೆ ನಿಧಿಗೆ ಕರ್ಣನ್ ನೋಡಿದ್ರೆ ತುಂಬ ಇಷ್ಟ. ಕರ್ಣ ಸರ್ ಕರ್ಣ ಸರ್ ಅಂತ ಹೇಳಿ ಹಿಂದೆನೇ ತಿರುಗ್ತಾ ಇರ್ತಾಳೆ. ಅವನ ಜೊತೆ ಮದುವೆ ಆಗೋ ಕನಸು ಯಾವಾಗಲೂ ಕಾಣ್ತಾ ಇರ್ತಾಳೆ. ಪ್ರಪೋಸ್ ಕೂಡ ಮಾಡಿ ಆಗಿದೆ. ಆದರೆ ಕರ್ಣಂಗೆ ನಿಧಿ ಆಗಲಿ ನಿತ್ಯ ಆಗಲಿ ಯಾರೂ ತನ್ನ ಮನಸ್ಸಲ್ಲಾಗಲಿ ಹೃದಯದಲ್ಲಾಗಲಿ ಇದುವರೆಗೂ ಇಲ್ಲ. ಯಾಕಂದರೆ ಅವನು ತನ್ನ ಅಪ್ಪಂಗೆ ಮಾತು ಕೊಟ್ಟಿದ್ದಾನೆ, ಒಪ್ಪಂದ ಕೂಡ ಮಾಡ್ಕೊಂಡಿದ್ದಾನೆ, ನಾನು ಯಾರನ್ನೂ ಮದುವೆ ಆಗಲ್ಲ ಅಂತ. ಆದರೆ ಇತ್ತೀಚೆಗೆ ತನ್ನ ಅಜ್ಜಮ್ಮಂಗೆ ಅದು ಗೊತ್ತಾಗಿ ಆ ಒಪ್ಪಂದ ಎಲ್ಲ ಮುರಿದು ಹೋಗಿದೆ. ನೀನು ಮದುವೆ ಆಗಲೇಬೇಕು, ಇಲ್ದಿದ್ರೆ ನಾನು ಸಾಯ್ತೀನಿ ಅಂತ ಹೇಳಿ ಅಜ್ಜಮ್ಮ ಕರ್ಣನಂಗೆ ಹೇಳಿದ್ದಾರೆ. ಕರ್ಣ ಕೂಡ ಇದಕ್ಕೆ ಒಪ್ಕೊಂಡು ಮದುವೆ ಆಗಕ್ಕೆ ಒಪ್ಕೊಂಡಿದ್ದಾನೆ. ಹಾಗಾದ್ರೆ ಕರ್ಣ ಈಗ ಯಾರನ್ನ ಮದುವೆ ಆಗ್ತಾನೆ? ನಿತ್ಯನ್ ಮದುವೆ ಆಗ್ತಾನ ಅಂತ ನೋಡೋದಾದ್ರೆ ನಿತ್ಯಂಗೆ ಈಗ ತೇಜಸ್ ಜೊತೆ ಎಂಗೇಜ್ಮೆಂಟ್ ಆಲ್ರೆಡಿ ಆಗಿದೆ. ನಿತ್ಯಂಗೆ ತೇಜಸ್ನ ಕಂಡ್ರೆ ಇಷ್ಟ, ಲವ್ ಮಾಡಿ ತೇಜಸ್ನೇ ಮದುವೆ ಆಗ್ತಿದ್ದಾಳೆ. ಆದರೆ ತೇಜಸ್ ಮನೆಯವ್ರಿಗೆ ನಿತ್ಯನ್ ಜೊತೆ ತೇಜಸ್ ಮದುವೆ ಆಗ್ತಾ ಇದ್ದಾನೆ, ಎಂಗೇಜ್ಮೆಂಟ್ ಆಗಿದೆ ಅನ್ನೋ ವಿಚಾರನೇ ಗೊತ್ತಿಲ್ಲ. ಇದು ನಿತ್ಯ ಹಾಗೂ ಮನೆಯವ್ರಿಗೆ ಶಾಕಿಂಗ್ ಆಗಿ ಲಾಸ್ಟ್ ವೀಕ್ ಗೊತ್ತಾಯ್ತು. ಈ ಮದುವೆ ಯಾವ ಕಾರಣಕ್ಕೂ ನಡಿಬಾರ್ದು ಅಂತ ಶಾಂತಿ ಕೂಡ ಹೇಳಾಯ್ತು ನಿತ್ಯನ್ಗೆ. ಆದ್ರೆ ಕರ್ಣ ಏನೇನೋ ಮಾಡಿ ಶಾಂತಿನೂ ಒಪ್ಪಿಸ್ತಾನೆ. ಈ ಮದುವೆ ನಾನು ಸುಸೂತ್ರವಾಗಿ ನಡ್ಸ್ಕೊಡ್ತೀನಿ ಅಂತ ಮಾತು ಕೊಡ್ತಾನೆ. ನಿತ್ಯಂಗೆ ಕರ್ಣ ಇಷ್ಟ ಇಲ್ಲದೆ ಇದ್ರೂ ಆದ್ರೆ ಈಗೀಗ ಕರ್ಣ ಒಳ್ಳೆಯವನು ಅಂತ ನಿತ್ಯಂಗೆ ಅರಿವಾಗ್ತಾ ಇದೆ. ಅವನ ಮೇಲೆ ಲವ್ ಆಗದಿದ್ರು ಅವನು ಒಳ್ಳೆಯವನು ಅಂತ ಹೇಳಿ ಅವನ ಮೇಲೆ ಒಳ್ಳೆ ನಂಬಿಕೆ ಬಂದಿದೆ. ಅದರಲ್ಲೂ ಎಂಗೇಜ್ಮೆಂಟ್ ದಿನ ನಿತ್ಯನ ಕರ್ಣನೇ ಕಾಪಾಡಿರೋದ್ರಿಂದ ಅವನ ಮೇಲೆ ಒಳ್ಳೆ ಸಾಫ್ಟ್ ಕಾರ್ನರ್ ಅಂತೂ ಬಂದಿದೆ ನಿತ್ಯಂಗೆ. ಸೊ ಇದೆಲ್ಲದರ ನಡುವೆ ವೀಕ್ಷಕರಿಗೆ ಕಾಡ್ತಾ ಇರೋದು ಕರ್ಣ ನಿಧಿನ ಮದುವೆ ಆಗ್ತಾನ ಅಥವಾ ನಿತ್ಯನ ಮದುವೆ ಆಗ್ತಾನ ಅಂತ ಹೇಳಿ. ಕೆಲವರು ಆಲ್ರೆಡಿ ಕಮೆಂಟ್ ಮಾಡ್ತಾ ಇದ್ದಾರೆ, ಇದು ಹಿಂದಿ ರಿಮೇಕ್ ಆಗಿರೋ ಸೀರಿಯಲ್ ಆಗಿರೋದ್ರಿಂದ ಹಿಂದಿಯಲ್ಲಿ ಕರ್ಣ ನಿತ್ಯನೇ ಮದುವೆ ಆಗಿದ್ದಾನೆ, ಸೊ ಈ ಕನ್ನಡದಲ್ಲೂ ಕೂಡ ನಿತ್ಯನೇ ಮದುವೆ ಆಗ್ತಾನೆ ಅಂತ. ಕೆಲವರು ಹೀಗಾಗಲೇಬಾರ್ದು, ನಿಧಿನೇ ಮದುವೆ ಆಗಬೇಕು ಅಂತ ಕಮೆಂಟ್ ಮಾಡ್ತಿದ್ದಾರೆ. ಆದರೆ ನನಗೂ ಏನನ್ಸುತ್ತಪ್ಪ ಅಂದರೆ, ನಿಧಿಗೆ ಕರ್ಣ ಸಿಗೋದಿಲ್ಲ, ನಿತ್ಯಂಗೆ ಕರ್ಣ ಸಿಗ್ತಾನೆ ಅಂತ ಅನಿಸ್ತಾ ಇದೆ. ಯಾಕಂದರೆ ನಿಧಿ ಈಗ ಕರ್ಣನ ಮನೆಯವ್ರನ್ನ ಆಲ್ರೆಡಿ ಎದುರು ಹಾಕೊಂಡಿದ್ದಾಳೆ. ಕರ್ಣಂಗೆ ಅವರೆಲ್ಲ ತೊಂದರೆ ಕೊಡ್ತಾ ಇದ್ದಾರೆ ಅಂತ ನಿಧಿಗೆ ಗೊತ್ತಾಗಿದೆ.
ಅವರಿಗೆಲ್ಲ ತೊಂದರೆ ಕೊಡಬೇಕು ಅಂತ ಅಂದ್ಕೊಂಡಿದ್ದಾಳೆ. ಸೊ ಕರ್ಣನ ಮನೆಯವರು ಯಾವುದೇ ಕಾರಣಕ್ಕೂ ನಿಧಿ ಜೊತೆ ಮದುವೆ ಆಗೋಕ್ಕೆ ಬಿಡಲ್ಲ. ಆದರೆ ನಿಧಿ ಮದುವೆ ಆಗದಿದ್ರೂ ಪರವಾಗಿಲ್ಲ, ನಿತ್ಯನ ಮದುವೆ ಆಗಲಿ, ಅದರಿಂದ ನಿಧಿಗೆ ಬೇಜಾರಾಗಲಿ ಅನ್ನೋ ಕಾರಣಕ್ಕೆ ನಿತ್ಯನ ಜೊತೆ ಮದುವೆ ಮಾಡಿಸಿದ್ರೂ ಮಾಡಿಸ್ಬೋದು. ಆಮೇಲೆ ನಿತ್ಯ ಬಿಟ್ಟು ಹೋಗ್ತಾಳೆ, ನಿ ನಿತ್ಯಂಗೆ ಆಲ್ರೆಡಿ ಲವ್ ಇದೆ, ನಿತ್ಯ ಬಿಟ್ಟು ಹೋಗೇ ಹೋಗ್ತಾಳೆ, ಕರ್ಣನ ಸಂಸಾರ ಚೆನ್ನಾಗಿರೋಲ್ಲ ಅಂತ ಒಂದು ನಂಬಿಕೆ ಮೇಲೆ ನಿತ್ಯನ ಜೊತೆ ಮದುವೆ ಮಾಡಿಸ್ಬೋದು. ಆದರೆ ಇವ್ರ ನಂಬಿಕೆ ಎಲ್ಲ ಸುಳ್ಳಾಗಿ ನಿತ್ಯ ಹಾಗೂ ಕರ್ಣ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಒಬ್ರ ಒಬ್ರ ಮೇಲೊಬ್ಬರಿಗೆ ಪ್ರೀತಿ ಮೂಡಿ ಚೆನ್ನಾಗೇ ಇರ್ಬೋದು ಅಂತ ಅನ್ಸುತ್ತೆ. ನಿಮ್ಗೇನು ಅನ್ಸುತ್ತೆ? ಕರ್ಣ ನಿಧಿನ ಮದುವೆ ಆಗ್ತಾನ, ನಿತ್ಯನ ಮದುವೆ ಆಗ್ತಾನ? ಈ ಧಾರಾವಾಹಿ ಹೇಗೆ ಮುಂದುವರಿಯುತ್ತೆ? ಯಾರನ್ನ ಮದುವೆ ಆದರೆ ನಿಮಗಿಷ್ಟ ಆಗುತ್ತೆ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ, ಫಾಲೋ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಮಾಡಿ. ಧನ್ಯವಾದ.